ಇದು ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ತೀನಿ.
ಸರ್, ಯಾರು ಗೆಲ್ಬೇಕು ಅಂತ ಅನ್ಕೊಳ್ತೀರಾ?
ನನಗೆ ನೋಡ್ರಿ, ಇಲ್ಲಿ ಫೇವರಿಸಮ್ ಅಂತ ಬರುತ್ತೆ, ಅವ್ರು ಗೆಲ್ಬೇಕು ಇವ್ರು ಗೆಲ್ಬೇಕು ಅಂದಾಗ.
ಹ್ಮ್
ಡಿಸರ್ವಿಂಗ್ ಇರೋರು ಯಾರು ಬೇಕಾದರೂ ಗೆಲ್ಲಿ, ಅದಕ್ಕೆ ಯಾರು ಅರ್ಹರಿದಾರೋ ಅವ್ರನ್ನ ಗೆಲ್ಸ್ಲಿ ಜನ ಅಂತ ನಾನು ಹೇಳ್ತೀನಿ.
ಸರ್, ಈ ಸರಿ ಒಂದು ಇದೆ, ಆ, ತುಂಬಾ ಗಲಾಟೆಗಳಾಗ್ತದೆ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ತಾರೆ.
ಹ್ಞೂ ಹೌದು ಹೌದು ಹೌದು.
ಸೊ ನಿಮ್ಗೆ ಎಷ್ಟು ಮಟ್ಟಕ್ಕೆ ಅದು ಓಕೆ ಅನ್ಸುತ್ತೆ? ನಿಮ್ಗೆ ಚೆನ್ನಾಗಿ ಕಾಣಿಸ ಆಡಿಯನ್ಸ್ಗಳಿಗೆ ಏನು ಅನ್ಸ್ಬೋದು?
ಅಲ್ಲ ಮೇಡಮ್, ಇವಾಗ
ನೀವು ಒಂದು ಆಡಿಯನ್ಸ್ ಆಗಿ ಈಗ ನೋಡ್ತಿರ್ತೀರಾ ಈಗ.
ಹೌದು, ಆಬ್ವಿಯಸ್ಲಿ ಅದು ಎದ್ದು ಕಾಣಿಸ್ತಾ ಇದೆ.
ಹಾ ಹ್ಮ್
ಸೈಲೆಂಟಾಗಿರುತ್ತೆ ಮನೆ, ಸಡನ್ನಾಗಿ ಕೆ ಜಗಳ. ಅಲ್ಲೇನು ಕೆಲವ್ರಿಗೆ ಇನ್ನೂ ಮೈಂಡ್ ಸೆಟ್ಟಲ್ಲಿ ಏನಿದೆ ಅಂದರೆ ಜಗಳ ಮಾಡಿದ್ರೆ ನಾವು ಇಲ್ಲಿ ಉಳ್ಕೊಬೋದು ಅನ್ನೋ ಕಾನ್ಸೆಪ್ಟ್.
ಸ್ಟಾರ್ಟಾ
ಅವ್ರು ರನ್ ಮಾಡಿಲ್ಲಂತೆ, ಮಾಡ್ಕೊಳ್ಳಿ. ಹಾಂ,
ಅಲ್ಲ ಸರ್, ಬಿಗ್ ಬಾಸ್ ಅಲ್ಲಿ ನೀವು ಹತ್ತನೇ ಇದ್ರಲ್ಲಿ ಇದ್ದ ಕಂಟೆಸ್ಟೆಂಟ್ ಆಗಿದ್ದಾಗೂ ಈಗ ಹನ್ನೆರಡನೇದು ಕೂಡ ಆ, ನೋಡ್ತಾ ಇರೋದ್ರಿಂದ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು? ಮತ್ತೆ ಹಾಗೆ ಅದ್ರಲ್ಲಿ ಯಾರು ಗೆಲ್ಬೇಕು, ಯಾರು ಆಕ್ಟಿವ್ ಆಗಿರೋ, ಮತ್ತೆ ಯಾರಿಗೆ ನಿಮ್ ಮುಂದೆ ದಿನಗಳಲ್ಲಿ ಆ,
ಇದು ಹಾಕಣ್ಣ. ಹ್ಞೂ, ಪರವಾಗಿಲ್ಲ, ಮ್ಯಾಚ್ ಆಗುತ್ತಾ ಲೈಟು? ಹಾಂ
ಮುಂದೆ ದಿನಗಳಲ್ಲಿ ಯಾರು ಗೆಲ್ಬೇಕು ಅಂತ ನಿಮ್ಗೆ ಆಸೆ ಇದೆ, ಮತ್ತೆ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅದನ್ನು ಹೇಳಿ.
ಹ್ಞೂ
ಆಮೇಲೆ ಹತ್ತು ಲಕ್ಷದ್ದು ನೀವು ಅನೌನ್ಸ್ ಮಾಡಿದ್ರಿ, ಅದ್ರ ಬಗ್ಗೆನೂ ವಿವರಣೆ ಕೊಡಿ ಸರ್.
ಹ್ಞೂ ಓಕೆ ಓಕೆ. ಈಗ ಬೆ ಸೀಸನ್ ಟ್ವೆಲ್ ಬಗ್ಗೆ ಕೇಳಿದ್ದಕ್ಕೆ ನಾನು ಹೇಳ್ತೀನಿ, ಆಟ ಸ್ಟ್ಯಾಗ್ನೆಂಟ್ ಇಲ್ಲ.
ಹ್ಮ್ ಹ್ಮ್
ಆಟ ಸ್ಟ್ಯಾಗ್ನೆಂಟು ಅಂತ ಏನಂದರೆ ಒಂದೇ ಸಮ ಒಂದೇ ಇದು ಇಲ್ಲ.
ಹ್ಮ್
ಈ ಸಲ ಟಾಪಲ್ಲಿರೋರು ಬರೋ ವಾರ ಫುಲ್ ಲೋ ಆಗೋಗಿರ್ತಾರೆ, ಲೋ ಅಲ್ಲಿರೋರು ಮುಂದೆ ಬರ್ತಾರೆ.
ಹ್ಮ್
ಅಂದರೆ ಇದು ವ್ಯತ್ಯಾಸ ಏನು, ಓಪನ್ ಅಪ್ ಇನ್ನೂ ಕೆಲವ್ರು ಆಗಿಲ್ಲ, ಇನ್ನೂ ಶುಗರ್ ಕೋಟಿಂಗ್ ಮಾತುಗಳಿರ್ಬೋದು, ಇನ್ನೂ ಎದುರುಗಡೆ ಹೇಳ್ಬಿಟ್ರೆ ನಾವು ಏನಾಗ್ತಿರೋ ಅಂತ ಅದಿದೆ.
ಹೆದರಿಕೆ.
ಹೆದರಿಕೆ ಅನ್ನೋದಕ್ಕನ ಇದು ನಾಟಕ ಆಡೋದಕ್ಕೆ ಅದು ಜಾಗ ಅಲ್ಲ ಅಂತ ಅವರೇ ಹೇಳಿರ್ತಾರೆ. ಬಟ್ ಅವ್ರದ್ದೇ ಯಾವುದೋ ಒಂದು ಸ್ಟೇಟ್ಮೆಂಟು ದೊಡ್ಡ ಸುದ್ದಿ ಆಗ್ತೈತೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಏನು ಹೇಳ್ತೀನಿ ಅಂತಂದರೆ, ಬಿಗ್ ಬಾಸ್ ಆಟ ವ್ಯಕ್ತಿತ್ವದ ಆಟ ಅಂದಾಗ ವ್ಯಕ್ತಿತ್ವನ ಗೆಲ್ಲಬೇಕು.
ಹ್ಮ್
ಆಮೇಲೆ ನೀವು ಹೇಳ್ರೆ ಅವ್ರು ಗೆಲ್ಬೇಕು ಇವ್ರು ಗೆಲ್ಬೇಕಂತ.
ಹ್ಮ್
ನಾನು ಕೂಡ ಸ್ವತಃ ಬಿಗ್ ಬಾಸಲ್ಲಿ ಇದ್ದಾಗ ನಾನು ಯಾವತ್ತೂ ಹೇಳ್ದವನು ಅಲ್ಲ.
ಹ್ಮ್
ಉಳ್ಸ್ರಿ ಜನಗಳ ಉಳ್ಸಿರೋ ಜನಕ್ಕೆ ನನ್ನ ಗೌರವ.
ಹ್ಮ್
ಆಮೇಲೆ ಫೈನಲಿಸ್ಟ್ ಆಗಿ ಯಾರು ಬರ್ತಾರೋ ಆ ಐದು ಜನ ಕೂಡ ವಿನ್ನರ್ಸೇ ನನ್ನ ಲೆಕ್ಕದಲ್ಲಿ.
ಹ್ಮ್
ಟ್ರೋಫಿ ದುಡ್ಡು ಯಾರಿಗಾದ್ರೂ ಹೋಗ್ಲಿ, ಬಟ್ ನಮ್ಮ ಸೀಸನಲ್ಲಿ ಕಾರ್ತಿಕ್ ಹೋಗಿದ್ಗೆ ನಾನು ಸಂತೋಷ ಪಡ್ತೀನಿ.
ಹ್ಮ್
ಅವಶ್ಯಕತೆ ಇತ್ತು, ಗೆದ್ದವ್ರೆ, ಸಂತೋಷ.
ಹ್ಮ್ ನಿಮ್
ಅದ್ರ ಬಗ್ಗೆ ನೆಗೆಟಿವ್ ಮಾತಾಡೋದು ಇಲ್ಲ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋದು ಅದೆಲ್ಲ ತಪ್ಪಾಗುತ್ತೆ.
ಹ್ಮ್
ಆಮೇಲೆ ಇಲ್ಲಿ ಫೇವರಿಸಮು ಇನ್ನೊಂದು ಇನ್ನೊಂದು ಅಂತ ಮಾಡಿದಾಗ ಅವಾಗ ನಮ್ಗೆ ಕೊಟ್ಬಿಟ್ಟಿದ್ರೆ ಫೇ ಫೇವರಿಸಮ್ ಇರಲ್ಲ.
ಹ್ಮ್ ಹಾ
ಸಿಂಪಲ್ ಇದು ಎಲ್ರಿಗೂ ಇದ್ದೇ ಇರುತ್ತೆ. ಆ ಥರ ಎಲ್ಲ ನಾವು ಮಾತಾಡಬಾರ್ದು. ಒಂದು ನ್ಯಾಯಬದ್ಧ ಸ್ಥಾನಕ್ಕೆ ನಾವು ಹೋದಾಗ ಅದು ಕಟ್ಟು ಬಿದ್ದು ನಾವು ನಡೀತಕ್ಕಂಥದ್ದು ಧರ್ಮ.
ಹ್ಮ್ ಹ್ಮ್
ಅದು ಬಿಟ್ಟು ನಡೆದೈತಂದ್ರೆ ಮೇಲೆ ಭಗವಂತ ನನ್ನವ್ನು ಇರ್ತಾನಲ್ಲ, ಅದಕ್ಕೇನು ಉತ್ತರ ಕೊಡಬೇಕೋ ಅವ್ನು ಕೊಟ್ಟಿರ್ತಾನೆ.
ಹೌದು.
ಆಮೇಲೆ ಬಿಗ್ ಬಾಸ್ ಆಟನ ನಾನು ಒಂದು ಬಸ್ಗೆ ಕಂಪೇರ್ ಮಾಡ್ತೀನಿ, ಒಂದು ಟ್ರಾವೆಲಿಂಗ್ ಬಸ್ಗೆ.
ಹ್ಮ್ ಕಾಶ್ಮೀರ್ ಟು
ಬಸ್ ಟ್ರಾವೆಲ್ಗೆ ಹೋಗ್ತಾ ಇರುತ್ತೆ.
ಹ್ಮ್
ಎಲ್ಲರೂ ಏನು ತಿಳ್ಕೊಂಡಿರ್ತಾರೆ ಅಂತಂದರೆ ಈ ಥರ ಹಾಕ್ಕೊಂಡ್ಬಿಡ್ತಾರೆ ಅವ್ರಿಗವ್ರೆ ಕಂಟೆಸ್ಟೆಂಟ್ಗಳು, ಈ ಸೀಟ್ ನಂದೇ, ಫೈನಲಿಸ್ಟ್ ನಾನೇ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಹಂಗಲ್ಲ, ಸುದೀಪ್ ಸರ್ ಒಂದು ಕಂಡಕ್ಟರ್ ಮುಖಾಂತರ ಬಂದು ಟಿಕೆಟ್ ಯಾರು ಖಾಲಿ ಆಗಿರುತ್ತೋ ವೀಕೆಂಡಲ್ಲಿ ಅವ್ರನ್ನ ಬಸ್ಸಿಂದ ಕೆಳಗಿಳಿಸ್ತಾರೆ.
ಹ್ಮ್ ಹ್ಮ್
ಆ ಡ್ರೈವರ್ ಯಾರು ಅಂತಂದ್ರೆ ಬಿಗ್ ಬಾಸ್ ವಾಯ್ಸ್ ಅವ್ರು ಬಂದ್ಬಿಟ್ಟು ಅಲ್ಲಲ್ಲಲ್ಲಿ ಅವ್ರಿಗೆ ಹೇಳ್ತಾ ಇರ್ತಾರೆ, ಬ್ರೇಕ್ ಹಾಕೋದಿರ್ಬೋದು ಗಾಡಿ, ಇನ್ನೊಂದು ಕಡೆ ಸ್ಟಾರ್ಟ್ ಮಾಡೋದಿರ್ಬೋದು, ನಿಲ್ಸೋದಿರ್ಬೋದು, ಈ ರೀತಿ ನಡೀತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಎಲಿಮಿನೇಷನ್ ಅನ್ನೋದು ಬಂದ್ಬಿಟ್ಟು ಸ್ಟಾಪ್ಗಳಲ್ಲಿ ನಿಲ್ಸ್ತಕ್ಕಂಥ ನಿಲ್ಲಿಸಿ ಹೊರಗಡೆ ಕಳಿಸ್ತಕ್ಕಂಥದ್ದು.
ಹ್ಮ್
ನಾಮಿನೇಷನ್ ಅನ್ನೋದು ಏನಂತಂದ್ರೆ ಇಷ್ಟು ಜನ ಸೀಟಿಂದ ಕುತ್ಕೊಂಡಿರೋರ್ ಮೇಲೆ ಎದ್ದು ನಿಂತ್ಕೊಂಡು ಹೊರಗಡೆ ಬರೋಕೆ ರೆಡಿ ಆಗಿರ್ತಾರಲ್ಲ, ಅದು ನಾಮಿನೇಷನ್.
ಹ್ಮ್
ಬಟ್ ಎಲ್ಲರೂ ಇಳಿಯಲ್ಲ ಒಂದೇ ಸಲ, ಒಬ್ರು ಈ ಸ್ಟಾಪಲ್ಲಿ ಇಳಿತಾರೆ, ಇನ್ನೊಬ್ರು ಇನ್ ನೆಕ್ಸ್ಟ್ ಸ್ಟಾಪಲ್ಲಿ ಇಳಿತಾರೆ.
ಹೌದು, ನೆಕ್ಸ್ಟ್ ಸ್ಟಾಪಲ್ಲಿ ಹೋಗ್ತಾ ಇರ್ತಾರೆ.
ಬಟ್ ಫೈನಲ್ ಕಾಶ್ಮೀರ್ ಟು ಕನ್ಯಾಕುಮಾರಿ ಯಾರು ಹೋಗಿ ಸೇರಿದ್ದಾರೆ ಅನ್ನೋದೇ ಮುಖ್ಯ.
<laughs> ಮುಖ್ಯ ಆಗುತ್ತೆ.
ಆ ಐದು ಫೈನಲ್ ಲಿಸ್ಟ್ ಯಾರು ಹೋಗಿದಾರೋ, ಆಮೇಲೆ ಇನ್ನೊಂದು ಅಲ್ಲಿ ಒಳಗಡೆ ಇರೋ ಕಂಟೆಸ್ಟೆಂಟ್ಗೆ ಹೊರಗಡೆ ಇರೋರು ಓಟ್ ಎಷ್ಟು ಮುಖ್ಯನೋ, ಆ ಬಸ್ ಟ್ರಾವೆಲಿಂಗ್ ಅಲ್ಲಿ ನಾನು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಒಳಗಡೆ ಇರ್ತಕ್ಕಂಥ ಜನ, ಹೊರಗಡೆ ಇರ್ತಕ್ಕಂಥ ಜನ, ಒಳಗಡೆ ಇರ್ತಕ್ಕಂಥ ಜನಕ್ಕೆ ದುಡ್ಡು ಕೊಟ್ಟು ಟಿಕೆಟ್ ಕೊಡ್ಸಿರ್ತಾರೆ.
ಹ್ಮ್ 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 ಹ್ಮ್
ಇಂಥವ್ರು ಇಂಥ ಸ್ಟಾಪಲ್ಲಿ ಇಳಿಬೇಕಂತಂದ್ರೆ ಅವ್ರದ್ದು ಜರ್ನಿ ಅಲ್ಲಿ ಮುಗೀತು ಅಂತ ಅರ್ಥ.
ಹ್ಮ್
ಸಿಂಪಲ್ ಆಗಿ ಇದು ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ತೀನಿ.
ಸರ್, ಯಾರು ಗೆಲ್ಬೇಕು ಅಂತ ಅನ್ಕೊಳ್ತೀರಾ?
ನನಗೆ ನೋಡ್ರಿ, ಇಲ್ಲಿ ಫೇವರಿಸಮ್ ಅಂತ ಬರುತ್ತೆ, ಅವ್ರು ಗೆಲ್ಬೇಕು ಇವ್ರು ಗೆಲ್ಬೇಕಂದಾಗ.
ಹ್ಮ್
ಡಿಸರ್ವಿಂಗ್ ಇರೋರು ಯಾರು ಬೇಕಾದ್ರೂ ಗೆಲ್ಲಿ, ಅದಕ್ಕೆ ಯಾರು ಅರ್ಹರಿದಾರೋ ಅವ್ರನ್ನ ಗೆಲ್ಸ್ಲಿ ಜನ ಅಂತ ನಾನು ಹೇಳ್ತೀನಿ.
ಹ್ಮ್ ಸರ್, ಈ ಸರಿ ಒಂದು ಇದೆ, ಆ, ತುಂಬಾ ಗಲಾಟೆಗಳಾಗ್ತಾ ಇದೆ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು ಹೌದು.
ಸೊ ನಿಮ್ಗೆ ಎಷ್ಟು ಮಟ್ಟಕ್ಕೆ ಅದು ಓಕೆ ಅನ್ಸುತ್ತೆ? ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಆಡಿಯನ್ಸ್ಗಳಿಗೆ ಏನ್ ಅನ್ಸ್ಬೋದು?
ಅಲ್ಲ ಮೇಡಮ್, ಇವಾಗ
ನೀವು ನೋಡ್ತಿರ್ತೀರಾ ಈಗ?
ಹೌದು, ಆಬ್ವಿಯಸ್ಲಿ ಅದು ಎದ್ದು ಕಾಣಿಸ್ತಾ ಇದೆ.
ಹಾ ಹ್ಮ್
ಸೈಲೆಂಟಾಗಿರುತ್ತೆ ಮನೆ, ಸಡನ್ ಆಗಿ ಕೆ ಜಗಳ. ಅಲ್ಲೇನು ಕೆಲವ್ರಿಗೆ ಇನ್ನೂ ಮೈಂಡ್ ಸೆಟ್ ಅಲ್ಲಿ ಏನಿದೆ ಅಂದ್ರೆ ಜಗಳ ಮಾಡಿದ್ರೆ ನಾವು ಇಲ್ಲಿ ಉಳ್ಕೊಬೋದು ಅನ್ನೋ ಕಾನ್ಸೆಪ್ಟ್ ಅಲ್ಲೇ ಇದ್ದಾರೆ.
ಬರೀ ಜಗಳ ಅಂತಾನೆ ಆಗೋಗಿದೆ ಈ ಸರಿ ಮಾತ್ರ.
ಹ್ಮ್ ಬರೀ ಜಗಳ ಅಂತ ಕೂಡ ಹೇಳಕ್ಕಾಗಲ್ಲ, ಟಾಸ್ಕ್ ಮಾಡ್ತಾ ಇದ್ದಾರಲ್ಲ
ಆಲ್ಮೋಸ್ಟ್ ನೋಡಿದವರೆಲ್ಲ ಆಡಿಯನ್ಸ್ಗಳೆಲ್ಲ ನನಗೆ ಬಂದಿರೋ ಮಾಹಿತಿ ಪ್ರಕಾರ ತುಂಬಾ ಬರೀ ಜಗಳನೇ ಆಗ್ತಾ ಇದೆ ಅಲ್ಲಿ ಅಂತ ಹೇಳ್ತಾರೆ. ಆಟ ಆಡೋದ್ಕಿಂತ ಜಗಳನೇ ಜಾಸ್ತಿ ಅಂತ.
ಮೇಡಮ್. ನಾವು ನೋಡೋ ದೃಷ್ಟಿಕೋನದ ಮೇಲೆ ನಾ ನಿರ್ಧಾರಗಳಿರುತ್ತೆ ಅಲ್ವಾ?
ಹ್ಮ್
ಅಲ್ಲಿ ಜಗಳ ಆಗ್ತೈತೆ, ಬಟ್ ಜಗಳನೇ ಎಲ್ಲ ಅಂತನೂ ಹೇಳಕ್ ಬರಲ್ಲ.
ಹ್ಮ್
ಬಟ್ ಜಗಳ ಆಡಿ ಎಲ್ಲೋ ಒಂದು ರೀತಿನಲ್ಲಿ ಅದನ್ನೇ ಹೈಲೈಟ್ ಮಾಡೋದು ತಪ್ಪು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಆ ರೀತಿನಲ್ಲಿ ನೋಡ್ತಾ ಇದ್ದೀನಿ.
ನೋಡ್ತಾ ಇದ್ರ ಯಾ ಬಿಗ್ ಬಾಸ್ ತಕ್ಕನಾಗಿ ಯಾರೆಲ್ಲ ಆಡ್ತಾ ಇದಾರೆ ಅನ್ಸುತ್ತೆ?
ಅಂದರೆ ಇಲ್ಲಿ ಅದೇ ನಾನು ಹೇಳ್ತಾ ಇರೋದು, ಸ್ಟ್ಯಾಗ್ನೆಂಟ್ ಅಂತಂದರೆ ನನಗೆ ಒಂದೇ ರೀತಿ ನಿಂತಿರೋ ಆಟ ಕಾಣಿಸ್ತಾ ಇಲ್ಲ. ಯಾಕಂತಂದರೆ ಇವಾಗ ಈ ವೀಕಲ್ಲಿ ನಾನು ಫಾಲೋ ಮಾಡಿರ್ತೀನಿ, ಪರವಾಗಿಲ್ಲ ಇವ್ರೇನೋ ಓಪನ್ ಅಪ್ ಆದರು ಅಂದರೆ ನೆಕ್ಸ್ಟ್ ವೀಕಲ್ಲಿ ಅವ್ರ ಮೂಲೆ ಗುಂಪಾಗ್ಬಿಟ್ಟಿರ್ತಾರೆ.
ಹ್ಮ್
ಅದಾಗಬಾರ್ದು. ಇವಾಗ ನಾವು ನೋಡ್ರಿ, ಸ್ಟಾರ್ಟಿಂಗ್ ಡೇಸಿಂದ ಅವತ್ತು ನಾನು ಒಳಗಡೆ ಹೋಗಿದ ತಕ್ಷಣ ಏ ವರ್ತೂರಣ್ಣ ಅಂತ ಕೈ ಎತ್ತಿತ್ತು ಕಾಲಿ, ಫೈನಲ್ವರೆಗೂ ನಾವು ಎಲ್ಲೂ ಬಿಟ್ಟು ಕೊಟ್ಟಿಲ್ಲ. ನಮ್ಮನ್ನು ಕಿತ್ತಾಕ್ಬೇಕಂತ ಏನೋ ಮಾಡಿದ್ರು, ಏನೇನೋ ನಡೀತು.
ಹ್ಮ್
ಕೆಲವು ಕಡೆ ತುಕಾಲಿ ಹೊರಗಡೆ ಏನೋ ಮಾತಾಡಿರೋದು ನನ್ನ ಕಿವಿಗೆ ಹಾಕಿದ್ರು, ಅವಾಗಾದ್ರೂ ಬಿಟ್ಬಿಡ್ತಾರೆ ಅಂತ ಏನು ನಾನು ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿಲ್ಲ.
ಹ್ಮ್
ಫಸ್ಟ್ ಡೇಯಿಂದ ಲಾಸ್ಟ್ ಡೇವರೆಗೂ ಇಡೀ ಮನೆಯೇ ನಾವು ಕಣ್ಣೀರು ಹಾಕಿದ್ ನೋಡ್ಬಿಟ್ಟು ನಮ್ಗೆ ಬೇಜಾರಾಯಿತು, ನಿಮ್ಮಿಬ್ರನ್ನ ಬೇರೆ ಮಾಡಬಾರ್ದು ಅಂತ ಮಟ್ಟಕ್ಕಾಯಿತು. ಸುದೀಪ್ ಸರ್ ಅದೊಂದು ಟ್ವಿಸ್ಟ್ ಕೊಟ್ಬಿಟ್ಟು ನಿಮ್ಮಿಬ್ರಲ್ಲಿ ಯಾರು ಹೋಗ್ತೀರಾ ಅಂತಂದರೆ ನೀನು ಹೋಗೋ, ನೀನು ಉಳ್ಕೋ ಅಂತ ಅವರು, ನಾನು ಉಳ್ಕೋ ಅಂತ ಈ ಆ ರೀತಿ ಬಾಂಡಿಂಗ್ ಇತ್ತು.
<laughs> ಸೋಫಾ ಚೇರ್ ಕೊಟ್ಟು. ಹ್ಮ್
ಈ ಬಿಗ್ ಬಾಸ್ ಶತ್ರುಗಳನ್ನ ಕೂಡ ಒಳಗಡೆ ಮಿತ್ರರು ಆಗ್ಬೋದು ಅನ್ನೋದಕ್ಕೆ ಉದಾಹರಣೆಗೆ ಇದ್ದಾವೆ.
ನೀವೇ ಸಾಕ್ಷಿ ಇದ್ದೀರಾ, ನೀವಿಬ್ರೇ ಸಾಕ್ಷಿ ಸರ್.
ಅಲ್ಲ, ನಾವೇನು ಶತ್ರುಗಳಲ್ಲ, ಅಲ್ಲ ಫ್ರೆಂಡ್ಶಿಪ್ಪಲ್ಲಿ.
ಯಾಕಂದ್ರೆ ನೀವು ನೀವು ತುಕಾಲಿ ಸರ್ ಸರ್ ಈಗಲೇ ಹೆಂಗಿದೆ ಸರ್ ತುಕಾಲಿ ಸರ್ದು ನಿಮ್ದು ಫ್ರೆಂಡ್ಶಿಪ್ಪು?
ಬಟ್ ನಾನೇನು ಹೇಳ್ತೀನಿ ಅಂದರೆ ಒಳಗಡೆ ಇದೆ, ನಾವು ಅವ್ರು ಮಾಡ್ರೆ ನಾನು ಎತ್ತೀನಿ ಅದೆಲ್ಲ ಇದೆ.
ಹ್ಮ್ ಹ್ಮ್
ನಾವೆಲ್ಲರೂ ಒಂದು ಟೀಮಾಗಿ ಹೊರಗಡೆ ನಾವೆಲ್ಲೂ ಸಿ ಕಾಣೋಕ್ಕಾಗಿಲ್ಲ.
ಹ್ಮ್
ಅದಕ್ಕೆ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ.
ಹ್ಮ್
ನಿಮ್ಮ ಯೂಟ್ಯೂಬರ್ಸ್ಗೆಲ್ಲ ಹೇಳ್ತೀನಿ, ಒಂದಿನ ಬನ್ನಿರಿ.
ಹ್ಮ್
ಅದು ಅದು ಮಾಡಿಬಿಟ್ರೆ ಅದು ಒಂದು ಖುಷಿ ಆಗುತ್ತೆ. ಯಾಕಂದರೆ ನಮ್ಮದು ಈಗ ಮೂರು ವರ್ಷ ಮೂರನೇ ಸೀಸನ್ನು ನಮ್ಮನ್ನು ಸೇರಿಸಿ
ಹ್ಮ್
ಮೂರನೇ ಸರ್.
ಮೂರನೇ ಸೀಸನ್ ಆಗ್ತಾ ಇದೆ.
ಹ್ಮ್
ಆ ಕಾರಣಕ್ಕೆ ನಮ್ಮ ತೋಟದಲ್ಲೇನೋ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಸರ್, ಈಗ ಈ ಸತಿಯ ಸಿ ಬಿಗ್ ಬಾಸ್ ಸ್ವಲ್ಪ ಸಪ್ಪೆ ಅಂತಾರಲ್ಲ ಸರ್.
ಅದು ಏನಂತಂದರೆ season ten happy Bigg Boss ಅಂತೇನಿತ್ತು, ನಮಗೆ ಒಂದು ದಿನಕ್ಕೆ ಮೂರು ಟಾಸ್ಕ್ ಕೊಡೋರು. ಇವಾಗ ವಾರಕ್ಕೆ ಮೂರು ಟಾಸ್ಕ್ ಕೊಟ್ರು ಬೆನ್ಮೂಳೆ ನೋವು ಒಂಥರ ಅವರು ಆ ರೀತಿ ಆಡೋ ಕಾರಣಕ್ಕೆ ಒಂಥರ ಸೋಂಬೇರಿತನ ಥರ ಕಾಣಿಸ್ತಾ ಇದೆ. ಬಟ್ ನಮ್ಮದು ಸೀಸನಲ್ಲಿ ಗ್ಯಾಪೇ ಇಲ್ಲ, ನಗುಗಿರ್ಬೋದು, ಆಟಕ್ಕಿರ್ಬೋದು, ಪ್ರತಿಯೊಂದು ಇನ್ವಾಲ್ವ್ಮೆಂಟ್ಗೆ ಗ್ಯಾಪ್ ಇಲ್ಲ.
ಹ್ಮ್
ಸೊ ಅದಕ್ಕೋಸ್ಕರ ಅದು ಹ್ಯಾಪಿ ಬಿಗ್ ಬಾಸು. ಆಮೇಲೆ ten season is the best season ಅಂತ ನಾನು ಹೇಳಕ್ಕೆ.
ಬೆಸ್ಟ್ ಸೀಸನ್ ಸರ್. ನಾವ್ ಯಾರು ಒಂದು ದಿನ ಒಂದು ಎಪಿಸೋಡು ಟೆನ್ ಸೀಸನ್ ಅಲ್ಲಿ ನಾವು ಮಿಸ್ ಮಾಡಿಲ್ಲ.
ಹ್ಞೂ ಹೌದು, ಹಾಂ
ಇವನ್ ನನ್ನ ತಾಯಿ, ನಾನು, ನನ್ನ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಒಂದೊಂದು ಸೀನು, ಅದ್ರಲ್ಲಂತೂ ನಿಮ್ದು ತುಕಾಲಿ ಸರ್, ನಿಮ್ದು ನೀವು ಮಾತಾಡ್ತಿದ್ರಿ ಗೊತ್ತಾ, ಆದ್ರೆ ಪ್ರತಿಯೊಂದು ಏನ್ ಮಾತಾಡ್ತಾರೆ ಇವರು ಅಂತ ನಾವು ವಾಚ್ ಮಾಡ್ತಿದ್ವಿ ನಾವು ಆಡಿಯನ್ಸ್ ಆಗಿ.
ಹ್ಞೂ ಹೌದು. ಅಲ್ಲ ಸುದೀಪ್ ನಿಜ. ಆಮೇಲೆ ನಾನು ಇವ್ರನ್ನು ಕೂಡ ಕನೆಕ್ಟ್ ಮಾಡ್ತಾ ಇದ್ದೆ ಒಂದೊಂದು ಟೈಮಲ್ಲಿ.
ಹ್ಮ್
ತುಕಾಲಿ ಅವರು ಅವರೇ ಚೆನ್ನಾಗಿ ಹೇಳಿರ್ತಾರೆ ಬೆಳಿಗ್ಗೆ, ಸಾಯಂಕಾಲ ಕುತ್ಕೊಳಕ್ ಹೋದ್ರೆ ಅಣ್ಣ ಇದಂಗೆ ಏನಣ್ಣ ಬೆಳಿಗ್ಗೆ ಹಿಂಗೆ ಕೊಟ್ಟೆ, ಈಗ ನೋಡ್ರಿ ರಿವ್ಯೂ ಹಿಂಗೆ ಕೊಡ್ತಾ ಇದೀಯಾ ಅಂತ ನಾನು ಹೇಳಿರೋದು ಉಂಟು.
ಓಕೆ
ಆಮೇಲೆ ಸುದೀಪ್ ಸರ್ ಹೇಳೋರು, ಬೇರೆ ಎಪಿಸೋಡ್ ಇವ್ರಿಬ್ರದೇ ಮಾಡಿದ್ರೆ ಪೂರಾ ಎಪಿಸೋಡ್ ಇವ್ರದ್ದೇ ಆಗೋಗುತ್ತೆ, ಬೇರೆಯವ್ರದ್ದು ಹಾಕಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್, ಹೇಳಿದ್ರು ಅದನ್ನ, ನನ್ನ ನೆನಪಿದೆ ಸರ್, ಅದು
ಹೌದು ಹೌದು,
ನಿನ್ನೆ ಮೊನ್ನೆ ಸುದೀಪ್ ಸರ್ ಬಂದಾಗಲೂ ನಿಮ್ಮ ಸೀಸನ್ ನೆನ್ಸ್ಕೊಂಡ್ರು ಮೊನ್ನೆ.
ನೆನಪಿದೆ.
ಹಾಂ
ಹೌದು,
ಅಂದ್ರೆ ಅದು ನೀರ್ ಎರ್ಚೋದಿತ್ತಲ್ಲ ಇವ್ರಿಗೆಲ್ಲ, ಯಾರು ಡ್ರೋನ್ ಪ್ರತಾಪ್ಗೆಲ್ಲ ನೀರು ಎರ್ಚೋದಲ್ಲ,
ಹ್ಞೂ ಹ್ಞೂ ಹ್ಞೂ
ನೀರ್ ಹಚ್ದಾಗ. ಹೌದು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮೊನ್ನೆ ನೆನ್ಸ್ಕೊಂಡ್ರು. ಆ ಸೀಸನ್ ನೋಡಿ ಹೇಗ್ ಮಾಡಿದ್ದಾರೆ, ನೀವೇನ್ ಮಾಡ್ತಾ ಇದೀರಾ ಅಂತ ಕೇಳಿ.
ಓಕೆ ಓಕೆ ಹೌದು, ಹೋದ ಸೀಸನಲ್ಲಿ ಕೂಡ ನಮ್ಮ ಹೆಸರು ಹೇಳಿ ಒಂದು ಎಕ್ಸಾಂಪಲ್ ಕೊಟ್ಟರು.
ಹ್ಮ್ ನಿಮ್ದೊಂದು ಬೆಸ್ಟ್ ಸೀಸನ್ ಆಗಿತ್ತು ಅದು.
ಅಂದರೆ ಏನಂತೀರ, ಒಂದು ಮೀಡಿಯಾ ಎಥಿಕ್ಸ್ನ ಎಲ್ಲೂ ಬಿಟ್ಕೊಡ್ದಿರ, ಹೌದು ಅದನ್ನ ಹೇಳಿದ್ರು.
ಓ, ನಿಮ್ಮ ಹೆಸರು
ಏನಂತಂದ್ರೆ ನಾವು ಎಲ್ಲಾದರೂ ಒಂದು ಜವಾಬ್ದಾರಿಯುತ ಜಾಗಕ್ಕೆ ನಾವು ಹೋದಾಗ ಅಲ್ಲಿ ಏನಿದೋ ಅದಕ್ಕೆ ನಾವು ಕಟ್ಟಿಬಿದ್ದು ಅದಕ್ಕೆ ನಡ್ಕೊಂಡ್ರೆ ನೀನೇ ನಾವು ಮನುಷ್ಯರು ಅನ್ಸ್ಕೊಳೋದು. ಯಾಕಂತಂದರೆ rule is a rule even for a fool. ಸಿಂಪಲ್ಲಾಗಿ ಹೇಳ್ಬೇಕಂತಂದರೆ ಈ ನ್ಯಾಯಬದ್ಧ ಸ್ಥಾನ, ನ್ಯಾಯ ಅಂತ ಮಾತಾಡೋದಾದ್ರೆ ಎಲ್ಲಿದ್ರು ನ್ಯಾಯ ನ್ಯಾಯನೇನೆ. ಆ ಕಾರಣಕ್ಕೆ ಅದನ್ನ ನಮ್ಗೆ ಖುಷಿ ಆಯಿತು. ಯಾಕೆ ಅಂತಂದರೆ ಅದು ಎಕ್ಸಾಂಪಲ್ ಸೆಟ್ ಮಾಡೋದಕ್ಕೂ ಒಂದು ಎಕ್ಸಾಂಪಲ್ ಕೊಡೋದಿದೆಯಲ್ಲ, ಅಲ್ಲೆಲ್ಲೋ ನಾವು ಮನ್ಸನ್ನ ಗೆದ್ದಿದ್ದೀರಿ ಅಂತ ಖುಷಿ ಆಯಿತು.
ಹ್ಮ್.
ಸರ್.